ಈ ಒಂದು ಕ್ಲಾಸಿನಲ್ಲಿ ಪರಿಸರ ವಿಜ್ಞಾನ ಅಥವಾ ಪರಿಸರ ಶಾಸ್ತ್ರದ ಮೂಲ ತತ್ವಗಳು ಏನು ಎಂಬುದರ ಬಗ್ಗೆ ನೋಡೋಣ. ಈ ಒಂದು ಪರಿಸರದಲ್ಲಿ ಕಂಡುಬರುತ್ತಿರುವಂಥ ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಪರಸ್ಪರ ಕ್ರಿಯೆಗಳ ಅಧ್ಯಯನವಾದಂಥ ಈ ಒಂದು ಪರಿಸರ ವಿಜ್ಞಾನ ಅಥವಾ ಪರಿಸರ ಶಾಸ್ತ್ರವು ಹಲವಾರು ಮೂಲ ತತ್ವಗಳ ಮೇಲೆ ನಿರ್ಮಿಸಲ್ಪಟ್ಟಿದೆ. ಇವುಗಳಲ್ಲಿ ಅಂದರೆ ಈ ಒಂದು ಪರಿಸರ ಶಾಸ್ತ್ರದ ಮೂಲ ತತ್ವಗಳಲ್ಲಿ ಎಲ್ಲ ಜೀವಿಗಳ ಪರಸ್ಪರ ಸಂಬಂಧ, ಪರಿಸರ ವ್ಯವಸ್ಥೆಗಳೊಳಗಿನ ಶಕ್ತಿಯ ಹರಿವು ಮತ್ತು ಪೋಷಕಾಂಶಗಳ ಚಕ್ರ, ಜೀವ ವೈವಿಧ್ಯದ ಪ್ರಾಮುಖ್ಯತೆ ಮತ್ತು ಜೀವನವನ್ನು ರೂಪಿಸುವಲ್ಲಿ ಹೊಂದಾಣಿಕೆ ಮತ್ತು ವಿಕಾಸದ ಪಾತ್ರವೂ ಸಹ ಈ ಒಂದು ಪರಿಸರ ಶಾಸ್ತ್ರದ ಮೂಲ ತತ್ವಗಳಲ್ಲಿ ಸೇರಿಕೊಂಡಿವೆ. ಇವುಗಳಲ್ಲದೆ ಜನಸಂಖ್ಯೆ, ಸಮುದಾಯಗಳು ಮತ್ತು ಪರಿಸರ ವ್ಯವಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಈ ಒಂದು ಪರಿಸರ ವಿಜ್ಞಾನದ ಅಥವಾ ಪರಿಸರ ಶಾಸ್ತ್ರದ ಮೂಲ ತತ್ವಗಳನ್ನು ಗ್ರಹಿಸಲು, ಅಂದರೆ ಅರ್ಥ ಮಾಡಿಕೊಳ್ಳಲು ಈ ಒಂದು ಅಂಶಗಳು ನಿರ್ಣಾಯಕವಾಗಿವೆ ಎಂಬುದು ತಿಳಿದು ಬರುತ್ತದೆ. ಅಂದ ಮೇಲೆ ಈ ಒಂದು ಪರಿಸರ ವಿಜ್ಞಾನ ಅಥವಾ ಪರಿಸರ ಶಾಸ್ತ್ರದ ಮೂಲ ತತ್ವಗಳು ಯಾವುವು ಅಂತ ನೋಡಿದಾಗ, ಒಂದು, ಜೀವಿಗಳ ವಿಕಾಸವು ಪರಿಸರ ವ್ಯವಸ್ಥೆಗಳನ್ನು ಶ್ರೇಣಿಗಳಾಗಿ ಸಂಘಟಿಸುತ್ತದೆ ಅಥವಾ ಸಂಘಟನೆಯ ಮಟ್ಟಗಳು. ಅಂದರೆ ಪ್ರತ್ಯೇಕ ಜೀವಿಗಳು ಜನಸಂಖ್ಯೆಯಾಗಿ, ಜನಸಂಖ್ಯೆಗಳು ಸಮುದಾಯಗಳಾಗಿ, ಸಮುದಾಯಗಳು ಜೀವ ಪರಿಸರ ವ್ಯವಸ್ಥೆಯಾಗಿ, ಜೀವ ಪರಿಸರ ವ್ಯವಸ್ಥೆಗಳು ಬಯೋಮ್ಗಳಾಗಿ ಅಂದರೆ ಜೀವ ಸಂಕುಲಗಳಾಗಿ, ಆನಂತರ ಜೀವ ಸಂಕುಲಗಳು ಜೀವಗೋಳಗಳಾಗಿ ಅಂದರೆ ಉನ್ನತ ವರ್ಗಗಳಾಗಿ ವಿಲೀನಗೊಳ್ಳುತ್ತವೆ. ಅಂದರೆ ಈ ತೆರನಾದಂಥ ಜೀವಿಗಳ ವಿಕಾಸವು ವಿವಿಧ ಶ್ರೇಣಿಗಳಾಗಿ ಸಂಘಟನೆಯ ಮಟ್ಟಗಳನ್ನು ಹೊಂದಿದೆ ಎಂದು ನಾವು ಹೇಳಬಹುದು. ಪ್ರತಿಯೊಂದನ್ನು ನಿರ್ದಿಷ್ಟ ಪರಿಸರ ವ್ಯವಸ್ಥೆ ಅಥವಾ ಮೂಲ ತತ್ವಗಳಲ್ಲಿ ಅದರ ಸಮೃದ್ಧಿ ಮತ್ತು ವೈವಿಧ್ಯತೆಯಿಂದ ನಿರೂಪಿಸಬಹುದು. ಯಾವುದೇ ಸಮಯದಲ್ಲಿ ಅಂದರೆ ಯಾವುದೇ ಅವಧಿಯಲ್ಲಿ ಮತ್ತು ಯಾವುದೇ ಜಾಗದಲ್ಲಿ ಅಂದರೆ ಯಾವುದೇ ಪ್ರದೇಶದಲ್ಲಿ ಈ ಒಂದು ಜೀವಿಗಳ ಸಮೃದ್ಧಿ ಮತ್ತು ವೈವಿಧ್ಯತೆ ಹೇಗೆ ಮತ್ತು ಏಕೆ ಬದಲಾಗುತ್ತದೆ ಎಂಬುದನ್ನು ಈ ಒಂದು ಪರಿಸರ ವಿಜ್ಞಾನದ ಮೂಲ ಪ್ರಶ್ನೆಯಾಗಿದೆ. ಈ ಹಿಂದೆ ಹೇಳಿದಂತೆ ಈ ಒಂದು ಪರಿಸರ ವಿಜ್ಞಾನವು ಪ್ರತ್ಯೇಕ ಜೀವಿಗಳಿಂದ ಜನಸಂಖ್ಯೆ, ಸಮುದಾಯಗಳು ಮತ್ತು ಪರಿಸರ ವ್ಯವಸ್ಥೆಗಳವರೆಗೆ ವಿವಿಧ ಹಂತಗಳಲ್ಲಿ ಈ ಒಂದು ಜೀವಿಗಳ ಜೀವನವನ್ನು ಅಧ್ಯಯನ ಮಾಡಲಾಗುತ್ತದೆ. ಇನ್ನು ಎರಡನೇ ಮೂಲ ತತ್ವ, ಹೆಚ್ಚಿನ ಪರಿಸರ ವ್ಯವಸ್ಥೆಗಳಿಗೆ ಸೂರ್ಯನೇ ಶಕ್ತಿಯ ಅಂತಿಮ ಮೂಲವಾಗಿದ್ದಾನೆ. ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಅವಧಿಯಲ್ಲಿ ಸಸ್ಯಗಳು ಸೌರಶಕ್ತಿಯನ್ನು ಪಡೆದು ಅದನ್ನು ರಾಸಾಯನಿಕ ರೂಪಗಳನ್ನಾಗಿ ಪರಿವರ್ತನೆ ಮಾಡಿ ಸ್ವಯಂ ಆಹಾರವನ್ನು ತಯಾರಿಸಿಕೊಳ್ಳುತ್ತವೆ. ಈ ಪ್ರಕಾರವಾಗಿ ಸ್ವಯಂ ಆಹಾರವನ್ನು ತಯಾರಿಸಿಕೊಳ್ಳುವಂಥ ಈ ಸಸ್ಯಗಳನ್ನು ತಿಂದು ಅನೇಕ ಜೀವಿಗಳು ಬದುಕುತ್ತವೆ. ಪ್ರತಿಯೊಂದು ಪರಿಸರ ವ್ಯವಸ್ಥೆಯ ಆಹಾರ ಉತ್ಪಾದನೆಯು ಅದು ಎಷ್ಟು ಸೌರಶಕ್ತಿ ಮತ್ತು ಮಳೆಯನ್ನು ಪಡೆಯುತ್ತದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಅಂದರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಸ್ಯಾಹಾರಿಗಳಿಗೆ ದೊರೆಯುತ್ತಿರುವಂಥ ಆಹಾರವು ಆ ಪ್ರದೇಶದಲ್ಲಿರುತ್ತಿರುವಂಥ ಸೌರಶಕ್ತಿ ಮತ್ತು ಮಳೆಯನ್ನು ಅವಲಂಬಿಸಿರುತ್ತದೆ. ಮೂರನೇ ಮೂಲತತ್ವ, ಜೀವಿಗಳು ಶಕ್ತಿಯಿಂದ ನಡೆಸಲ್ಪಡುವ ರಾಸಾಯನಿಕ ಯಂತ್ರಗಳಾಗಿವೆ. ಅಂದರೆ ರಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರದ ನಿಯಮಗಳು ಪ್ರತಿಯೊಂದು ಜೀವಿಯು ಬದುಕುವ ವಿಧಾನಗಳನ್ನು ಮಿತಿಗೊಳಿಸುತ್ತವೆ ಮತ್ತು ಪರಿಸರ ವಿಜ್ಞಾನಕ್ಕೆ ಮೂಲಭೂತ ಚೌಕಟ್ಟನ್ನು ಒದಗಿಸುತ್ತವೆ. ಜೀವಿಗಳಲ್ಲಿ ಅವುಗಳ ಜೋಡಣೆಗೆ ಇಂಧನವಾಗಿ, ಅಂದರೆ ಶಕ್ತಿಯಾಗಿ ಬೇಕಾದಂಥ ರಾಸಾಯನಿಕ ಅಂಶಗಳು ಮತ್ತು ಅವುಗಳಿಗೆ ಬೇಕಾದಂಥ ಆಹಾರ ಪೂರೈಕೆಯು ಜೀವಿಗಳ ಜೀವನದ ಸಮೃದ್ಧಿ ಮತ್ತು ಜೀವಿಗಳ ವೈವಿಧ್ಯತೆಯನ್ನು ಮಿತಿಗೊಳಿಸುತ್ತದೆ. ಅಂದರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಅವುಗಳಿಗೆ ದೊರೆಯುತ್ತಿರುವಂಥ ರಾಸಾಯನಿಕ ಅಂಶ ಮತ್ತು ಆಹಾರ ಪೂರೈಕೆ ವಿಭಿನ್ನ ರೀತಿಯಲ್ಲಿ ಇರುವುದರಿಂದ ಆಯಾ ಪ್ರದೇಶದಲ್ಲಿ ಅವುಗಳ ಜೀವನದ ಸಮೃದ್ಧಿ ಮತ್ತು ವೈವಿಧ್ಯತೆ ಭಿನ್ನವಾಗಿರುವುದು ನಮಗೆ ಕಂಡುಬರುತ್ತದೆ. ಇನ್ನು ನಾಲ್ಕನೇ ಮೂಲತತ್ವ, ಶಕ್ತಿಯು ಪರಿಸರ ವ್ಯವಸ್ಥೆಯ ಮೂಲಕ ಹರಿಯುವಾಗ ರಾಸಾಯನಿಕ ಪೋಷಕಾಂಶಗಳು ಪದೇ ಪದೇ ಆವರ್ತಗೊಳ್ಳುತ್ತವೆ ಅಥವಾ ಪೋಷಕಾಂಶಗಳ ಆವರ್ತನ. ಅಂದರೆ ಈ ಒಂದು ಭೂ ಮೇಲ್ಮೈ ಒಳಗೊಂಡಿರುವಂಥ ಪೋಷಕಾಂಶಗಳಾದಂಥ ಇಂಗಾಲ, ಸಾರಜನಕ, ರಂಜಕ, ಗಂಧಕ ಮತ್ತು ಇನ್ನೂ ಮುಂತಾದವುಗಳು ಸಸ್ಯ ಮತ್ತು ಪ್ರಾಣಿಗಳನ್ನು ಸೇರಿ ಅಂತಿಮವಾಗಿ ವಿಘಟಕಗಳಿಂದ ಪುನಃ ಭೂಮಿಯನ್ನು ಸೇರುತ್ತವೆ. ಅಂದರೆ ಜೀವ ಪರಿಸರ ವ್ಯವಸ್ಥೆಯಲ್ಲಿಯ ಪೋಷಕಾಂಶ ಪದಾರ್ಥಗಳು ಪರಿಸರದಿಂದ ಜೀವಿಗಳಿಗೂ ಮತ್ತು ಪುನಃ ನೇರವಾಗಿ ಜೀವಿಗಳಿಂದ ಈ ಒಂದು ಪರಿಸರಕ್ಕೂ ಆವರ್ತ ರೂಪದಲ್ಲಿ ಚಲಿಸುತ್ತವೆ. ಅಂದರೆ ಈ ಒಂದು ಪರಿಸರಕ್ಕೆ ಬಂದು ಸೇರುತ್ತವೆ. ಇದೇ ಪೋಷಕಾಂಶಗಳ ಆವರ್ತನವಾಗಿದೆ. ಇನ್ನು ಐದನೇ ಮೂಲತತ್ವ, ಶಕ್ತಿಯ ಹರಿವು. ಅಂದರೆ ಪ್ರಾಥಮಿಕವಾಗಿ ಸೂರ್ಯನಿಂದ ಪಡೆದಂಥ ಶಕ್ತಿಯು ಆಹಾರ ಸರಪಳಿಗಳು ಮತ್ತು ಆಹಾರ ಜಾಲಗಳ ಮೂಲಕ ಈ ಒಂದು ಪರಿಸರ ವ್ಯವಸ್ಥೆಗಳ ಮೂಲಕ ಹರಿಯುತ್ತದೆ. ಉತ್ಪಾದಕರಾದಂಥ ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುತ್ತವೆ.
ನಂತರ ಅದನ್ನು ಉಪಭೋಗಿಗಳಿಗೆ ಮತ್ತು ಅಂತಿಮವಾಗಿ ವಿಭಜನಾಕಾರಿಗಳಿಗೆ ವರ್ಗಾಯಿಸಲ್ಪಡುತ್ತವೆ. ಆದರೆ ಈ ಒಂದು ಜೀವ ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಏಕಮುಖವಾಗಿರುವುದು. ಅಂದರೆ ಸೂರ್ಯನಿಂದ ಪಡೆದ ಸೌರಶಕ್ತಿಯನ್ನು ಸಸ್ಯಗಳು ಹಿಂದಿರುಗಿಸುವುದಿಲ್ಲ. ಇದೇ ರೀತಿ ಸಸ್ಯಾಹಾರಿಗಳು ಉತ್ಪಾದಕರಾದಂಥ ಸಸ್ಯಗಳಿಂದ ಪಡೆದಂಥ ಆಹಾರವು ಪುನಃ ಹಿಂತಿರುಗಿಸಲ್ಪಡುವುದಿಲ್ಲ. ಈ ರೀತಿಯಾಗಿ ಏಕಮುಖ ಶಕ್ತಿಯ ಹರಿವಿನಲ್ಲಿ ಯಾವುದಾದರೂ ಒಂದು ಹಂತದಲ್ಲಿ ಈ ಒಂದು ಶಕ್ತಿಯ ಹರಿವು ನಿಲುಗಡೆ ಹೊಂದುತ್ತದೆ. ಅಂದರೆ ಆ ಒಂದು ಶಕ್ತಿಯ ಹರಿವು ನಿಲ್ಲುತ್ತದೆ, ಅಂದರೆ ಕೊನೆಗೊಳ್ಳುತ್ತದೆ. ಆರನೇ ಮೂಲತತ್ವ ಜೀವ ವೈವಿಧ್ಯ. ಈ ಒಂದು ಪರಿಸರ ವ್ಯವಸ್ಥೆಯೊಳಗಿನ ಜೀವ ವೈವಿಧ್ಯತೆ ಅನೇಕ ದಶಲಕ್ಷ ಸಸ್ಯ, ಪ್ರಾಣಿ ಮತ್ತು ಸೂಕ್ಷ್ಮ ಜೀವಿಗಳನ್ನು ಒಳಗೊಂಡಿದ್ದು, ಈ ಒಂದು ಜೀವ ಪರಿಸರ ವ್ಯವಸ್ಥೆಯ ಪ್ರಮುಖ ಅಂಗವಾಗಿ ಈ ಒಂದು ಜೀವ ವೈವಿಧ್ಯತೆ ಇರುವುದು ಕಂಡುಬರುತ್ತದೆ. ಜೈವಿಕ ವೈವಿಧ್ಯತೆಯಲ್ಲಿ ವಂಶವಾಹಿ ವೈವಿಧ್ಯತೆ, ಪ್ರಭೇದಗಳ ವೈವಿಧ್ಯತೆ ಮತ್ತು ಜೀವ ಪರಿಸರ ವೈವಿಧ್ಯತೆಗಳು ಕಂಡುಬರುತ್ತವೆ. ಈ ಒಂದು ವೈವಿಧ್ಯತೆಗಳು ಜೀವ ವೈವಿಧ್ಯತೆಯ ಸ್ಥಿರತೆ ಮತ್ತು ಸ್ಥಿತಿಸ್ಥಾಪಕತ್ವಕ್ಕೆ ನಿರ್ಣಾಯಕವಾಗಿವೆ. ಜೀವ ವೈವಿಧ್ಯವು ಪರಿಸರ ವ್ಯವಸ್ಥೆಗಳು ಬದಲಾಗುತ್ತಿರುವಂಥ ಪರಿಸ್ಥಿತಿಗಳಿಗೆ ಹೊಂದಿಕೊಂಡು ಅವುಗಳು ತಮ್ಮ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಇನ್ನು ಪರಿಸರ ವಿಜ್ಞಾನದ ಏಳನೇ ಮೂಲ ತತ್ವ ಜೀವಿಗಳ ಹೊಂದಾಣಿಕೆ ಮತ್ತು ವಿಕಸನ ಅಂತ ಇದೆ. ಅಂದರೆ ಜೀವಿಗಳು ಕಾಲಾನಂತರದಲ್ಲಿ ವಿಕಸನಗೊಂಡು ತಮ್ಮ ಪರಿಸರಕ್ಕೆ ಉತ್ತಮವಾಗಿ ಹೊಂದಿಕೊಳ್ಳುತ್ತವೆ. ಅಂದರೆ ಆಯಾ ಪ್ರದೇಶದಲ್ಲಿ ಇರುತ್ತಿರುವಂಥ ಜೀವಿಗಳು ಕಾಲಾನಂತರದಲ್ಲಿ ವಿಕಾಸ ಹೊಂದಿ ತಮ್ಮ ಪರಿಸರಕ್ಕೆ ಅನುಗುಣವಾಗಿ ಉತ್ತಮವಾಗಿ ಹೊಂದಿಕೊಳ್ಳುತ್ತವೆ. ಇದು ಆ ಒಂದು ಜೀವಿಗಳು ಬದುಕುಳಿಯುವಿಕೆ ಮತ್ತು ಸಂತಾನೋತ್ಪತ್ತಿಯನ್ನು ಹೆಚ್ಚಿಸುವ ಆನುವಂಶಿಕ ಬದಲಾವಣೆಗಳನ್ನು ಒಳಗೊಂಡಿರುತ್ತದೆ. ಇದು ಇಂದು ನಾವು ನೋಡುತ್ತಿರುವಂಥ ಜೀವಿಗಳ ಜೈವಿಕ ವೈವಿಧ್ಯತೆಗೆ ಕಾರಣವಾಗಿರುತ್ತದೆ. ಅಂದರೆ ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಆಯಾ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವಂಥ ಪ್ರತಿಯೊಂದು ಜೀವಿಗಳು ಪರಿಸರ ಬದಲಾವಣೆ ಹೊಂದಿದಂತೆ ಅವುಗಳಿಗೆ ಹೊಂದಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಾ ಅವು ಆನುವಂಶಿಕವಾಗಿ ಬದಲಾವಣೆ ಹೊಂದುತ್ತಾ ಇಂದು ನಾವು ನೋಡುತ್ತಿರುವಂಥ ಜೀವ ವೈವಿಧ್ಯತೆಗೆ ಕಾರಣವಾಗಿದೆ ಎಂದು ನಾವು ಹೇಳಬಹುದು. ಅಂದರೆ ಪ್ರಾಚೀನ ಕಾಲದಿಂದಲೂ ಇಂದಿನವರೆಗೆ ಪ್ರತಿಯೊಂದು ಜೀವಿಗಳು ಜೀವಿಗಳ ಹೊಂದಾಣಿಕೆಯೊಂದಿಗೆ ವಿಕಸನ ಹೊಂದಿವೆ ಎಂದು ತಿಳಿದು ಬರುತ್ತದೆ. ಎಂಟನೇ ಮೂಲತತ್ವ ಜೀವಿಗಳು ಪರಸ್ಪರ ಸಂವಹನ ನಡೆಸುತ್ತವೆ ಮತ್ತು ಪರಸ್ಪರ ಕೆಲಸಗಳನ್ನು ಮಾಡುತ್ತವೆ. ಅಂದರೆ ಪ್ರತಿಯೊಂದು ಜೀವಿಗಳು ತಮ್ಮ ಸಮೃದ್ಧಿಯ ಮೇಲೆ ಪ್ರಭಾವ ಬೀರುವ ರೀತಿಯಲ್ಲಿ ಪ್ರತಿಯೊಂದು ಜೀವಿಗಳು ಪರಸ್ಪರ ಸಂವಹನ ನಡೆಸುತ್ತವೆ ಮತ್ತು ಪರಸ್ಪರ ಕೆಲಸ ಕಾರ್ಯಗಳನ್ನು ಮಾಡುತ್ತವೆ. ಅಂದರೆ ಈ ಒಂದು ಜೀವ ಪ್ರಪಂಚದಲ್ಲಿ ಯಾವುದೇ ವರ್ಗದ ಜೀವಿಯು ಸ್ವತಂತ್ರವಲ್ಲ. ಅಂದರೆ ಸಮಸ್ತ ಜೀವರಾಶಿಗಳು ತಮ್ಮ ಬದುಕಿಗಾಗಿ ಒಂದರ ಮೇಲೊಂದು ಅವಲಂಬಿತವಾಗಿರುತ್ತವೆ. ಅವು ಪರಸ್ಪರ ವರ್ತನೆ, ಕ್ರಿಯೆ ಮತ್ತು ಪ್ರಕ್ರಿಯೆಯನ್ನು ನಡೆಸುತ್ತವೆ. ಈ ಪ್ರಕಾರದ ಸಹ ಸಂಬಂಧ ಕೇವಲ ಜೀವಿಗಳ ನಡುವೆ ಅಷ್ಟೇ ಅಲ್ಲದೆ ಜೀವ ಮತ್ತು ನಿರ್ಜೀವ ವಸ್ತುಗಳಲ್ಲಿಯೂ ಸಹ ನಡೆಯುತ್ತದೆ. ಪರಿಸರ ವ್ಯವಸ್ಥೆಗಳು ಜೈವಿಕ ಮತ್ತು ಅಜೈವಿಕ, ಅಂದರೆ ಜೀವಂತ ಮತ್ತು ನಿರ್ಜೀವ ಘಟಕಗಳು ಸಂವಹನ ನಡೆಸುವಂಥ ಕ್ರಿಯಾತ್ಮಕ ವ್ಯವಸ್ಥೆಗಳಾಗಿವೆ. ಈ ಪರಸ್ಪರ ಕ್ರಿಯೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ಪರಿಸರ ವ್ಯವಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಹೇಗೆ ಬದಲಾವಣೆಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಇನ್ನು ಒಂಬತ್ತನೇ ಮೂಲತತ್ವ, ಪರಿಸರ ವ್ಯವಸ್ಥೆಗಳು ಪರಸ್ಪರ ಕ್ರಿಯೆಗಳ ಜಾಲಗಳಾಗಿ ಸಂಘಟಿತವಾಗಿವೆ ಅಥವಾ ಪರಸ್ಪರ ಅವಲಂಬನೆ. ಅಂದರೆ ಕೆಳವರ್ಗದ ಜೀವಿಗಳಿಂದ ಮೇಲ್ವರ್ಗದ ಪ್ರಾಣಿಗಳಿಗೆ ಆಹಾರ ಒದಗಿಸುತ್ತವೆ. ಅಂದರೆ ಚಿಕ್ಕ ಜೀವಿಗಳಿಂದ ಅತಿ ದೊಡ್ಡ ಜೀವಿಗಳಿಗೆ ಆಹಾರ ಒದಗಿಸುತ್ತವೆ. ಅಂದರೆ ಇವು ಪರಸ್ಪರ ಅವಲಂಬನೆಗೊಂಡಿವೆ. ಆಹಾರ ಸರಪಳಿ ಹಸಿರು ಗಿಡಗಳಿಂದ ಪ್ರಾರಂಭವಾಗಿ ಮಾಂಸಭಕ್ಷಿಗಳ ಮೂಲಕ ಹೊರಟು ಮಾಂಸಾಹಾರಿಗಳಲ್ಲಿ ಕೊನೆಗೊಳ್ಳುತ್ತದೆ. ಇದು ಸಾಮಾನ್ಯವಾಗಿ ಸಂಕೀರ್ಣ ನಡವಳಿಕೆಗೆ ಕಾರಣವಾಗಿದ್ದು ಮತ್ತು ಪರಿಸರ ವಿಜ್ಞಾನದಲ್ಲಿ ಒಂದು ಪ್ರಮುಖ ಸವಾಲೆಂದರೆ ಜೀವ ಸಮೃದ್ಧಿ ಮತ್ತು ಜೀವ ವೈವಿಧ್ಯತೆಯ ಮಾದರಿಗಳನ್ನು ಊಹಿಸಬಹುದು ಎಂಬುದನ್ನು ನಿರ್ಧರಿಸುವುದು ಆಗಿದೆ. ಎಲ್ಲ ಜೀವಿಗಳು ಪರಸ್ಪರ ಸಂಬಂಧ ಹೊಂದಿವೆ ಮತ್ತು ಅವು ಬದುಕುಳಿಯಲು ಪರಸ್ಪರ ಅವಲಂಬಿತವಾಗಿವೆ. ಇದರಲ್ಲಿ ಪರಭಕ್ಷಕ ಬೇಟೆಯ ಸಂಬಂಧಗಳು, ಸಹಜೀವನದ ಪರಸ್ಪರ ಕ್ರಿಯೆಗಳು ಮತ್ತು ಹಂಚಿಕೆಯಾದಂಥ ಸಂಪನ್ಮೂಲಗಳ ಮೇಲೆ ಅವು ಅವಲಂಬನೆಯಾಗಿವೆ. ಇದರ ಒಟ್ಟಾರೆ ಅರ್ಥವೆಂದರೆ ಈ ಒಂದು ಜೀವ ಪರಿಸರ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಜೀವಿಗಳು ಪರಸ್ಪರ ಕ್ರಿಯೆಯಲ್ಲಿ ತೊಡಗಿಕೊಂಡು ಪರಸ್ಪರ ಅವಲಂಬನೆಯಿಂದ ಜೀವನ ಸಾಗಿಸುತ್ತಿವೆ. ಇನ್ನು ಈ ಒಂದು ಪರಿಸರ ವಿಜ್ಞಾನದ ಮೂಲ ತತ್ವಗಳಲ್ಲಿ 10ನೇ ಮೂಲ ತತ್ವ, ಇತರ ಜೀವಿಗಳೊಂದಿಗೆ ಸ್ಪರ್ಧಿಸುವಲ್ಲಿ, ಬೇಟೆಯಾಡುವಲ್ಲಿ ಮತ್ತು ಪರಿಸರವನ್ನು ಬದಲಾವಣೆ ಮಾಡುವಲ್ಲಿ ಮಾನವ ಜನಸಂಖ್ಯೆಯು ದೊಡ್ಡ ಪಾತ್ರವನ್ನು ವಹಿಸುತ್ತದೆ ಅಥವಾ ಮಾನವನ ಪ್ರಭಾವ. ಭೂ ಜೀವ ಪರಿಸರ ವ್ಯವಸ್ಥೆಗಳಲ್ಲಿ ಅಂದರೆ ಅರಣ್ಯ, ಹುಲ್ಲುಗಾವಲು ಮತ್ತು ಮರುಭೂಮಿ ಜೀವ ಪರಿಸರ ವ್ಯವಸ್ಥೆಗಳಲ್ಲಿ ಇರುವಂಥ ಲಕ್ಷಾಂತರ ಪ್ರಭೇದಗಳಲ್ಲಿ ಮಾನವನು ಸಹ ಒಂದಾಗಿದ್ದಾನೆ. ನಮ್ಮ ದೊಡ್ಡ ಜನಸಂಖ್ಯಾ ಗಾತ್ರ ಮತ್ತು ತಾಂತ್ರಿಕ ಜ್ಞಾನದಿಂದ ಈ ಒಂದು ಪರಿಸರವನ್ನು ಬದಲಾಯಿಸುವ ಮಾನವರ ಸಾಮರ್ಥ್ಯವು ಜೀವಗೋಳದ ಭವಿಷ್ಯವನ್ನು ರೂಪಿಸುವ ಸಾಮರ್ಥ್ಯವನ್ನು ಸಹ ಹೊಂದಿದೆ. ಮಾನವರು ಪ್ರಸ್ತುತ ಈ ಒಂದು ಹವಾಮಾನವನ್ನು ಬದಲಾಯಿಸುತ್ತಿದ್ದಾರೆ. ಅಲ್ಲದೆ ಆಹಾರ ಸರಬರಾಜುಗಳನ್ನು ಕಡಿಮೆ ಮಾಡುವುದು, ಜೀವಜಾತಿಗಳನ್ನು ಸ್ಥಳಾಂತರಿಸುವುದು ಮತ್ತು ಆ ಒಂದು ಜೀವಿಗಳ ವೈವಿಧ್ಯತೆಯನ್ನು ಸಹ ಕಡಿಮೆ ಮಾಡುತ್ತಿದ್ದಾರೆ. ಅಲ್ಲದೆ ಈ ಒಂದು ಮಾನವನ ಚಟುವಟಿಕೆಗಳು ಪರಿಸರ ವ್ಯವಸ್ಥೆಗಳ ಮೇಲೆ ಗಮನಾರ್ಹವಾದಂಥ ಪರಿಣಾಮ ಬೀರುತ್ತಿವೆ. ಅವು ಅಂದರೆ ಮಾನವನ ಚಟುವಟಿಕೆಗಳು ಆಗಾಗ್ಗೆ ನೈಸರ್ಗಿಕ ಪ್ರಕ್ರಿಯೆಗಳನ್ನು ಅಡ್ಡಿಪಡಿಸುತ್ತವೆ ಮತ್ತು ಜೀವ ವೈವಿಧ್ಯತೆಯ ನಷ್ಟ ಮತ್ತು ಪರಿಸರ ಅವನತಿಗೆ ಈ ಒಂದು ಮಾನವನ ಚಟುವಟಿಕೆಗಳು ಕಾರಣವಾಗುತ್ತವೆ. ಈ ತೆರನಾಗಿ ಜೀವಿಗಳ ಮೇಲೆ ಮತ್ತು ಜೀವ ಪರಿಸರ ವ್ಯವಸ್ಥೆಯ ಮೇಲೆ ಮಾನವನ ಪ್ರಭಾವ ಅಗಾಧವಾಗಿರುವುದು ಕಂಡುಬರುತ್ತದೆ. ಇನ್ನು ಪರಿಸರ ವಿಜ್ಞಾನದ ಮೂಲ ತತ್ವದ ಕೊನೆಯ ತತ್ವ 11, ಪರಿಸರ ವ್ಯವಸ್ಥೆಗಳು ಮಾನವ ಜನಸಂಖ್ಯೆಗೆ ಅಗತ್ಯ ಸೇವೆಗಳನ್ನು ಒದಗಿಸುತ್ತವೆ. ಅಂದರೆ ಈ ಒಂದು ಪರಿಸರ ವ್ಯವಸ್ಥೆಗಳು ಮಾನವನ ಜನಸಂಖ್ಯೆಗೆ ಅಗತ್ಯವಾದಂಥ ಸೇವೆಗಳನ್ನು ಒದಗಿಸುತ್ತವೆ. ಅಂದರೆ ಈ ಒಂದು ಪರಿಸರ ವ್ಯವಸ್ಥೆಗಳು ಮರ, ನಾರು ಮತ್ತು ಆಹಾರದಂಥ ಉತ್ಪನ್ನಗಳನ್ನು ಜನರಿಗೆ ಒದಗಿಸುವುದಲ್ಲದೆ ಈ ಒಂದು ಭೂಮಿಯ ಮೇಲೆ ಇರುತ್ತಿರುವಂಥ ನೀರು ಮತ್ತು ಗಾಳಿಯ ಗುಣಮಟ್ಟವನ್ನು ನಿಯಂತ್ರಿಸುವುದು ಮತ್ತು ಮನರಂಜನೆಯಂತಹ ಸಾಂಸ್ಕೃತಿಕ ಪ್ರಯೋಜನಗಳು ಸಹ ಈ ಒಂದು ಪರಿಸರ ವ್ಯವಸ್ಥೆಗಳಲ್ಲಿ ಸೇರಿವೆ. ಅಂದರೆ ಈ ಒಂದು ಮಾನವನಿಗೆ ಈ ಒಂದು ಪರಿಸರ ವ್ಯವಸ್ಥೆಗಳು ಅನೇಕ ತೆರನಾಗಿ ಅಗತ್ಯವಾದಂಥ ಸೇವೆಗಳನ್ನು ನಮಗೆ ಒದಗಿಸುತ್ತಿವೆ. ಅಂದ ಮೇಲೆ ಈ ಒಂದು ಜೀವ ಪರಿಸರ ವ್ಯವಸ್ಥೆಯ ಸೇವೆಗಳನ್ನು ಸಂರಕ್ಷಿಸಲು ಈ ಒಂದು ಮೂಲ ತತ್ವಗಳನ್ನು ಬಳಸುವುದು ಪರಿಸರ ವಿಜ್ಞಾನ ಅಥವಾ ಪರಿಸರ ಶಾಸ್ತ್ರದ ಪ್ರಮುಖ ಗುರಿಯಾಗಿದೆ ಎಂದು ನಾವು ಹೇಳಬಹುದು. ಇನ್ನು ಉಪಸಂಹಾರದಲ್ಲಿ ಮೂಲಭೂತವಾಗಿ ಈ ಒಂದು ಪರಿಸರ ವಿಜ್ಞಾನವು ಜೀವಿಗಳು ಮತ್ತು ಅವುಗಳ ಪರಿಸರದ ನಡುವಿನ ಸಂಕೀರ್ಣ ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲು ಒಂದು ಚೌಕಟ್ಟನ್ನು ಒದಗಿಸುತ್ತದೆ. ಭೂಗ್ರಹ ಮತ್ತು ಅದರ ನಿವಾಸಿಗಳ ಆರೋಗ್ಯಕ್ಕಾಗಿ ಈ ಒಂದು ಪರಿಸರ ಸಮತೋಲನವನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಎತ್ತಿ ತೋರಿಸುತ್ತವೆ ಈ ಒಂದು ಪರಿಸರ ವಿಜ್ಞಾನದ ಮೂಲ ತತ್ವಗಳು. ಈ ತೆರನಾಗಿ ಪರಿಸರ ವಿಜ್ಞಾನದ ಅಥವಾ ಪರಿಸರ ಶಾಸ್ತ್ರದ ಮೂಲ ತತ್ವಗಳು ಇದ್ದು, ಮುಂದಿನ ಕ್ಲಾಸಿನಲ್ಲಿ ಇದೇ ತೆರನಾದಂಥ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.